4ನೇ ತರಗತಿಯ ಪಾಠ 3 ವೀರಮಾತೆ ಜೀಜಾಬಾಯಿ. ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ: ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ನೀ ಏನಾಗಬೇಕು ಕೇಳು ತಾಯಿ ಎಂದು ತಾಯಿಗೆ ಮಗನು ಕೇಳ್ತಾನೆ. ಅಮ್ಮ, ನನ್ನನ್ನು ಕರೆಸಿದ ಕಾರಣ ಏನು? ನನ್ನಿಂದ ನಿನಗೆ ಏನಾಗಬೇಕು ಕೇಳು ಅಮ್ಮ ಅಂತೇಳಿ ಅವನು ಕೇಳ್ತಾನೆ. ಕೊಂಡಣದುರ್ಗವು ಯಾರ ವಶದಲ್ಲಿತ್ತು? ಕೊಂಡಣದುರ್ಗವು ಮೊಘಲರ ವಶದಲ್ಲಿತ್ತು. ಮೊಘಲರ ವಶದಲ್ಲಿತ್ತು. ಜೀಜಾಬಾಯಿಯ ತಂದೆಯ ಹೆಸರೇನು ಅಂತ ಕೇಳಿದ್ದಾರೆ. ಲಕ್ಕೂಜಿ ಜಾಧವರಾವ್. ಲಕ್ಕೂಜಿ ಜಾಧವರಾವ್. ಶಿವಾಜಿಯ ಗುರುವಿನ ಹೆಸರೇನು? ಗುರುವಿನ ಹೆಸರು ದಾದಾಜಿ ಕೊಂಡದೇವ. ದಾದಾಜಿ ಕೊಂಡದೇವ. ಕೊಟ್ಟಿರುವಂಥ ಪದಗಳನ್ನು ಸರಿಯಾದದನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೀಬೇಕು. ಛತ್ರಪತಿ ಶಿವಾಜಿಯ ತಾಯಿಯ ಹೆಸರು ಏನು ಅಂದರೆ ಜೀಜಾಬಾಯಿ. ಜೀಜಾಬಾಯಿ ಶಹಾಜಿ ಎಂಬುವರನ್ನು ಏನು ಮಾಡಿದ್ಲು? ಮದುವೆ ಆಗಿದ್ಲು, ವಿವಾಹ ಆಗಿದ್ಲು. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಏನು ಮಾಡ್ತಿದ್ಲು? ಹೇಳ್ತಾ ಇದ್ಲು. ಶಿವಾಜಿಯ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಈಗ ವಿರುದ್ಧಾರ್ಥಕ ಪದಗಳನ್ನು ಬರೀಬೇಕು. ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ನೆಕ್ಸ್ಟು ಇವುಗಳಿಗೆ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಸಮಾನಾರ್ಥಕ ಪದಗಳು ಅಥವಾ ನಾನಾರ್ಥಗಳನ್ನು ಬರೀರಿ ಅಂದರೂ ಕೂಡ ಅದೇ. ಪುತ್ರ ಮಗ, ತನುಜ ಕುಮಾರ, ರಾಜ ದೊರೆ ಹರಸ, ಯುದ್ಧ ಸಮರ, ಕದನ ಹೋರಾಟ. ಹೌದಾ? ಯಾವುದಾದ್ರೂ ಹಾಕ್ಬೋದು. ನೆಕ್ಸ್ಟು ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತಂತ ಕೇಳ್ತಾರೆ. ಯಾಕೆಂದರೆ ಭಾಷಾ ಕೌಶಲ್ಯಗಳನ್ನು ನಾವು ಹೆಚ್ಚಿಸಬೇಕು ಅಂತಂದರೆ ಸ್ವಂತ ವಾಕ್ಯದಲ್ಲಿ ಬರೆಯುವಂಥವುಗಳು ಬೇಕೇ ಬೇಕು. ಈಗ ಬಹುಮಾನ ಕೊಟ್ಟಿದ್ದಾನೆ ಪದನ, ಇದನ್ನು ನಾವು ಸ್ವಂತ ವಾಕ್ಯದಲ್ಲಿ ಬರೀಬೇಕು. ನಾನು ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಬಹುಮಾನವನ್ನು ಪಡೆದುಕೊಂಡೆನು. ನೋಡಿರಿ, ಪ್ರಥಮ ಸ್ಥಾನದ ಈ ಬಹುಮಾನ ಅನ್ನೋ ಪದ ನಮ್ಮ ಬಳಕೆಯಲ್ಲಿ ಸ್ವಂತ ವಾಕ್ಯದಲ್ಲಿ ಬರಬೇಕು. ಅದನ್ನೇ ನಾವು ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ ಕೇಳುವಂಥದ್ದು. ಉದ್ಯೋಗ, ನಾನು ವೈದ್ಯಕೀಯ ವೃತ್ತಿಯಲ್ಲಿ ಉದ್ಯೋಗವನ್ನು ಪಡೆದುಕೊಳ್ಳುತ್ತೇನೆ ಅಥವಾ ಪಡೆದುಕೊಳ್ಳುತ್ತೇನೆ. ಇಲ್ಲಿ ಉದ್ಯೋಗ ಅನ್ನೋ ಪದ ಬಂದಿದೆ ನೋಡಿ. ಗುಲಾಮಗಿರಿ, ನಾನು ಗುಲಾಮಗಿರಿಯನ್ನು ವಿರೋಧಿಸುತ್ತೇನೆ. ನೋಡ್ರಿ, ಬಂತು ಪದ. ವೈಭವ, ದಸರಾ ವೈಭವ ನೋಡುವುದು ಸುಂದರ, ಅಥವಾ ಶಿವಾಜಿಯ ಪಟ್ಟಾಭಿಷೇಕವು ತುಂಬ ವೈಭವದಿಂದ ನಡೆಯಿತು. ಹೌದಾ? ಇಲ್ಲ, ಹಿಂಗೂ ಬರಿಬೋದು, ನಮ್ಮ ಚಿಕ್ಕಪ್ಪನ ಮದುವೆ ತುಂಬ ವೈಭವದಿಂದ ನಡೆಯಿತು.
ಹೌದಾ? ಆಶೀರ್ವಾದ, ನಾನು ನಮ್ಮ ತಂದೆ ತಾಯಿಯಿಂದ ಆಶೀರ್ವಾದ ಪಡೆಯುತ್ತೇನೆ. ಹೌದಾ? ನೆಕ್ಸ್ಟ್, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳ್ತಾರೆ ಅಂತ. ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು ಹೇಳಿದರು? ಶಿವಾಜಿ ಹೇಳ್ದ. ಯಾರಿಗೆ ಹೇಳ್ದ? ತನ್ನ ತಾಯಿಯಾದ ಜೀಜಾಬಾಯಿಗೆ ಹೇಳ್ತಾನೆ. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು ಹೇಳ್ತಾರೆ ಈ ಮಾತನ್ನು? ಎಸ್, ಕರೆಕ್ಟ್, ನೀವು ಹೇಳಿದ್ದು ಜೀಜಾಬಾಯಿ ಹೇಳ್ತಾಳೆ. ಯಾರಿಗೆ? ಶಿವಾಜಿಗೆ ಹೇಳ್ತಾಳೆ. ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯವನ್ನು ರಚಿಸಬೇಕು. ಇಲ್ಲಿ ಅದ್ಲು ಬದಲು ಇರೋ ಪದಗಳು ನೋಡು. ತಾಯಿ ನೀಡುತ್ತೇನೆ, ಕೇಳು ಅಗತ್ಯವಾಗಿ ಅಂತಿದೆ. ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ ನಿಂಗೆ. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ನೆಕ್ಸ್ಟ್ ಭಾಷಾ ಚಟುವಟಿಕೆ ಅಂದರೆ ವ್ಯಾಕರಣ ಅಂತ ಕರಿತೀವಿ. ಬರು ಪ್ಲಸ್ ಅಂತೆ ಇದೆ ಅಂದರೆ ಆ ಹೋಗಿ ವಾ ಆಗುತ್ತೆ, ಬರುವಂತೆ. ಅದೇ ರೀತಿ ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡುವಂತೆ, ಮಗುವಂತೆ. ಇಲ್ಲಿ ಹುಡುಗ ಪ್ಲಸ್ ಆಟ ಹುಡುಗಾಟ ಇದೆ, ಅಂದರೆ ಗಾ ಇದೆ ಪ್ಲಸ್ ಆ ಸೇರ್ಕೊಂಬಿಟ್ಟು ಗಾ ಆಗುತ್ತೆ. ಹೌದಾ? ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಈ ರೀತಿ ಪದಗಳು ಆಗುವಂಥದ್ದು. ಈ ಪದಗಳನ್ನು ನೀವು ಗಮನಿಸಿ ಓದಬೇಕು, ಪದೇ ಪದೇ, ಸಣ್ಣ ಸಣ್ಣ, ಹೋಡಿ ಹೋಡಿ. ನೆಕ್ಸ್ಟು ಗಾದೆ ಮಾತುಗಳನ್ನು ಪೂರ್ಣಗೊಳಿಸಬೇಕು. ತಾಳಿದವರು ಬಾಳಿಯಾರು, ಕೈ ಕೆಸರಾದರೆ ಬಾಯಿ ಮೊಸರು, ಮಾತು ಬೆಳ್ಳಿ ಮೌನ ಬಂಗಾರ, ಮನೆಗೆ ಮಾರಿ ಪರರಿಗೆ ಉಪಕಾರಿ. ಪರರಿಗೆ ಉಪಕಾರಿ ರೀ ಮಾಡ್ರಿ ಇದನ್ನು, ಲಾಸ್ಟ್ನೇ ಅಕ್ಷರ ಪರರಿಗೆ ಉಪಕಾರಿ. ಬಳಕೆ ಚಟುವಟಿಕೆ. ಬಳಕೆ ಚಟುವಟಿಕೆ ಅಂದರೆ ಈ ಪಾಠವನ್ನು ನಾವು ಈಗಾಗಲೇ ಕಲ್ತೀವಿ, ಶಿಕ್ಷಕರು ಪಾಠ ಮಾಡಿದ್ರು, ನಾವು ಅದನ್ನು ತಿಳ್ಕೊಂಡಿವಿ. ಈಗ ನಮ್ಮ ನಿತ್ಯ ಜೀವನದಲ್ಲಿ ಇದನ್ನು ಬಳಕೆ ಮಾಡ್ಕೋಬೇಕು. ಯಾವ ರೀತಿ ಬಳಕೆ ಮಾಡ್ಕೋಬೇಕು ನೋಡ್ರಿ. ನೀನು ಜೀಜಾಬಾಯಿಯ ಯಾವ ಗುಣಗಳನ್ನು ಇಷ್ಟಪಡ್ತೀಯಾ, ಹೇಗೆ ಅಂತಂದರೆ, ಶಿವಾಜಿಗೆ ತನ್ನ ತಾಯಿ ಜೀಜಾಬಾಯಿ ಏನು ಮಾಡ್ತಿದ್ಲು? ಪ್ರತಿನಿತ್ಯ ರಾಮಾಯಣ ಮಹಾಭಾರತದ ಪುರಾಣದ ಪುಣ್ಯ ಕಥೆಗಳನ್ನು ಹೇಳ್ತಾ ಇದ್ಲು, ಭಜನೆಗಳನ್ನು ಮಾಡಿಸ್ತಿದ್ಲು. ಆ ಕಥೆಗಳಲ್ಲಿ ಬರ್ತಿದ್ವಂತಹ ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಗುಣಗಳು, ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗದ ಮೌಲ್ಯಗಳನ್ನು ಕಲಿಸ್ತಿದ್ದಳು. ಈ ಮೌಲ್ಯಗಳನ್ನು ನಾನು ಕೂಡ ನಿತ್ಯದಲ್ಲಿ ರೂಢಿಸ್ಕೋಬೇಕು, ಕಲಿಬೇಕು, ನನ್ನ ನಿತ್ಯ ಜೀವನದಲ್ಲಿ ಬಳಸ್ಕೊಳ್ಬೇಕು ಅನ್ನೋದೇ ಬಳಕೆಯ ಚಟುವಟಿಕೆ.
ನೆಕ್ಸ್ಟ್ ಬಂದಾಗ ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಬರೆ ಅಂತ. ನಿನ್ನ ಸುತ್ತಮುತ್ತಲಿರುವಂಥ ವೀರ ಮಹಿಳೆಯರ ಹೆಸರನ್ನ ಬರೀಬೋದು, ನೀನು ಇವ್ರನ್ನೇ ಬರೀಬೇಕು ಅಂತೇನಿಲ್ಲ. ನಮಗೆ ಗೊತ್ತಿರುವಂತೆ ಇವ್ರನ್ನ ಬರೀತೀವಿ. ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಬೆಳವಾಡಿ ಮಲ್ಲಮ್ಮ, ಕೆಳದಿಯ ಚೆನ್ನಮ್ಮ, ಇನ್ನೂ ಪ್ರಮುಖ ಮಹಿಳೆಯರು ಇದ್ದಾರೆ. ಈಗ ನೆಕ್ಸ್ಟು ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೊರಡುವಂಥ ಸಮಯದಲ್ಲಿ ನಡೆಯುವಂಥ ಸಂಭಾಷಣೆ. ಸಂಭಾಷಣೆ ಮೀನ್ಸ್ ನಿನ್ನ ಮಾತುಗಾರಿಕೆಯನ್ನು ಇಲ್ಲಿ ಊಹಿಸಿ ಬರೀಬೇಕು, ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಬೇಕು. ಈಗ ನಾನು ಮಗಳನ್ನು ತಾಂದಿನಿ. ಅಮ್ಮ, ನಾನು ಶಾಲೆಗೆ ರೆಡಿಯಾಗಿ ಹೋಗುತ್ತಿರುವೆ. ಇಲ್ಲಿ ಮಗಂತ ಅಂದರೆ ಅವನು ಅನ್ಬೋದು, ಅಮ್ಮ ನಾನು ಶಾಲೆಗೆ ರೆಡಿಯಾಗಿ ಹೋಗುತ್ತಿರುವೆ. ಅಮ್ಮ ಹೇಳ್ತಾಳೆ, ತಿಂಡಿ ಆಗಿದೆ ಮಗಳೇ, ತಿಂದುಕೊಂಡು ಶಾಲೆಗೆ ಹೋಗು. ನೀವು ಮಗನ್ ತಗಂದ್ರೆ ತಿಂಡಿ ಆಗಿದೆ ಮಗನೇ, ತಿಂಡಿ ತಿಂದ್ಕೊಂಡು ಶಾಲೆಗೆ ಹೋಗು ಅಷ್ಟೆ. ನೆಕ್ಸ್ಟು ಮಗಳು, ಆಯಿತು ಅಮ್ಮ, ತಿಂಡಿ ತಿಂದ ಮೇಲೆ ಸ್ವಲ್ಪ ನನಗೆ ತಲೆ ಬಾಚು, ನಾನು ತಿಂಡಿ ತಿಂತೀನಿ, ಆಮೇಲೆ ನೀನು ತಲೆ ಬಾಚು ಅಂತ ಹೇಳ್ತಾಳೆ. ಅದಕ್ಕೆ ಅಮ್ಮ ಹೇಳ್ತಾಳೆ, ತಲೆ ಬಾಚೋ ಬಾಚಾಣಿಕೆಯನ್ನು ತೆಗೆದುಕೊಂಡು ಬಾ, ಬೇಗ ತಲೆಯನ್ನು ನಾನೇನು ಮಾಡ್ತೀನಿ, ಬಾಚ್ತೇನೆ ಬಾ ಅಂತ ಅವ್ರ ಅಮ್ಮ ಹೇಳ್ತಾಳೆ. ಅದಕ್ಕೆ ಮಗಳು ಹೇಳ್ತಾಳೆ, ಮಗಳು ತಲೆ ಬಾಚಿಕೊಳ್ತಾ ಹೇಳ್ತಾಳೆ, ಅವರಮ್ಮ ತಲೆ ಬಾಚ್ತಾ ಇರ್ತೈತೆ. ಅವಾಗ ತನ್ನ ಮಗಳು ಹೇಳ್ತಾಳೆ, ಇವತ್ತಿನ ಎಲ್ಲ ಶಿಕ್ಷಕರ ಹೋಮ್ವರ್ಕನ್ನು ನಾನು ಮಾಡಿದ್ದೇನೆ ಅಮ್ಮ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಅಮ್ಮ ಹೇಳ್ತಾಳೆ, ಹೋಹೋ ತುಂಬ ಜಾಣಿ ನನ್ನ ಮಗಳು, ಇನ್ನೂ ಚೆನ್ನಾಗಿ ಓದಬೇಕು ನೀನು ಅಂತೇಳಿಬಿಟ್ಟು ಅವಳು ಶಾಲೆಗೆ ಕಳಿಸ್ತಾಳೆ. ಇಲ್ಲಿ ನೀವು ಶಿವಾಜಿ ಮತ್ತು ಜೀಜಾಬಾಯಿಗೆ ಸಂಬಂಧಪಟ್ಟಂಥ ಸಂಭಾಷಣೆಗಳೇನಿದ್ದಾವೆ, ಏನು ಅವ್ರ ಮಾತುಗಳು ಏನು ಮಾಡ್ತಾರೆ ಪಾಠದಲ್ಲಿ, ಅವುಗಳನ್ನ ಏನು ಮಾಡಬೇಕು, ಗೆಳೆಯರ ಜೊತೆಯಲ್ಲಿ ನೀನೇನು ಮಾಡಬೇಕು, ಸೇರಿಕೊಂಡು ಅಭಿನಯದ ಮೂಲಕ ಪ್ರದರ್ಶನ ಮಾಡಬೇಕು ಅಂತ ಹೇಳಿರುವಂಥದ್ದು. ಇಷ್ಟು ಈ ಪಾಠದ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರ ಅಂತ ಹೇಳ್ತಾ, thank you for watching video.